ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸ್ವಾತಂತ್ರ್ಯೋತ್ಸವದ ಕವನ ನೋಡ್ತಾ ಇದ್ವಿ. ಸ್ವಾತಂತ್ರ್ಯೋತ್ಸವದ ಒಂದು ಕವನ ನೋಡ್ತಾ ಇದ್ವಿ. ಈ ಒಂದು ಕವನ ಅಂತಕ್ಕಂಥದ್ದು ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಲುಪು ಪ್ರೋತ್ಸಾಹ ಮತ್ತು ತುಂಬಿಸುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಕವನ ನೋಡ್ತಾ ಹೋಗೋಣ ಬನ್ನಿ. ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ತಿರಂಗ ಬಾವುಟ ಹಾರಿಸಿರಿ, ತಿರಂಗ ಬಾವುಟ ಹಾರಿಸಿರಿ. ಗುಲಾಮಗಿರಿತನ, ಗುಲಾಮಗಿರಿತನ ವಿಮುಕ್ತಿ ಹೊಂದಿದ, ವಿಮುಕ್ತಿ ಹೊಂದಿದ ಸುವರ್ಣ ದಿನವನ್ನು ಸ್ಮರಿಸಿರಿ. ಮತ್ತೊಮ್ಮೆ ನೋಡಿ, ಸ್ವಾತಂತ್ರ್ಯೋತ್ಸವ ಬಂದಿತು ಬನ್ನಿರಿ, ತಿರಂಗ ಬಾವುಟ ಹಾರಿಸಿರಿ, ಗುಲಾಮಗಿರಿತನ ವಿಮುಕ್ತಿ ಹೊಂದಿದ ಸುವರ್ಣ ದಿನವಿದು ಸ್ಮರಿಸಿರಿ. ಭಾರತ ಮಾತೆಗೆ ಜೈಘೋಷ ಹಾಕುತ್ತ, ಭಾರತ ಮಾತೆಗೆ ಜೈಘೋಷ ಹಾಕುತ್ತ ಹಾಕುತ್ತ ವೀರರ ಮನನದಲ್ಲಿ, ವೀರರ ಮನನದಲ್ಲಿ ನೆನಪಿಸಿರಿ, ನೆನಪಿಸಿರಿ. ನಾಡಿಗೆ ಪ್ರಾಣವ, ನಾಡಿಗೆ ಪ್ರಾಣವ ತ್ಯಾಗವ ಮಾಡಿದ, ನಾಡಿಗೆ ಪ್ರಾಣವ ತ್ಯಾಗವ ಮಾಡಿದ ಯೋಧರ ಚಿತ್ರಕ್ಕೆ ವಂದಿಸಿರಿ. ಮತ್ತು ನೋಡಿ, ಭಾರತ ಮಾತೆಗೆ ಜೈಘೋಷ ಹಾಕುತ್ತ ವೀರರ ಮನದಲ್ಲಿ ನೆನಪಿಸಿರಿ, ನಾಡಿಗೆ ಪ್ರಾಣವ ತ್ಯಾಗವ ಮಾಡಿದ ಯೋಧರ ಚಿತ್ರಕ್ಕೆ ವಂದಿಸಿರಿ. ಸಿಪಾಯಿ ದಂಗೆಯ ಪೂರ್ತಿಯ ಚಿತ್ರಣ, ಸಿಪಾಯಿ ದಂಗೆಯ ಪೂರ್ತಿಯ ಚಿತ್ರಣ ಎಲ್ಲರ ಮನಸ್ಸಿಗೆ ತಲುಪಿಸಿರಿ, ಎಲ್ಲರ ಮನಸ್ಸಿಗೆ ತಲುಪಿಸಿರಿ. ಮಕ್ಕಳ ಹೃದಯದಿ, ಮಕ್ಕಳ ಹೃದಯದಿ ಸ್ವತಂತ್ರ ಭಕ್ತಿಯ, ಸ್ವತಂತ್ರ ಭಕ್ತಿಯ ಹಣತೆಯ ಪ್ರಭೆಯ ಬೆಳಗಿಸಿರಿ, ಹಣತೆಯ ಪ್ರಭೆಯ ಬೆಳಗಿಸಿರಿ, ಬೆಳಗಿಸಿರಿ.
ಮತ್ತು ನೋಡಿ, ಸಿಪಾಯಿ ದಂಗೆಯ ಪೂರ್ತಿಯ ಚಿತ್ರಣ ಎಲ್ಲರ ಮನಸ್ಸಿಗೆ ತಲುಪಿಸಿರಿ. ಮಕ್ಕಳ ಹೃದಯದಿ ಸ್ವತಂತ್ರ ಭಕ್ತಿಯ ಹಣತೆಯ ಪ್ರಭೆಯ ಬೆಳಗಿಸಿರಿ. ನಮ್ಮಯ ನಾಡಿದು ಹೆಮ್ಮೆಯ ಬೀಡಿದು, ಸಂತರು ನೆಲೆಸಿದ ನೆಲೆವೀಡು, ಸಂತರು ನೆಲೆಸಿದ ನೆಲೆವೀಡು. ಗಂಗಾ ಯಮುನಾ, ಗಂಗಾ ಯಮುನಾ ಪುಣ್ಯದ ನದಿಗಳು ಉಗಮಿಸಿ ಹರಿಯುವ ನೆಲೆಬೀಡು. ಮತ್ತು ನೋಡಿ, ನಮ್ಮಯ ನಾಡಿದು ಹೆಮ್ಮೆಯ ಬೀಡಿದು, ಸಂತರು ನೆಲೆಸಿದ ನೆಲೆವೀಡು, ಗಂಗಾ ಯಮುನಾ ಪುಣ್ಯದ ನದಿಗಳು ಉಗಮಿಸಿ ಹರಿಯುವ ನೆಲೆಬೀಡು. ಈ ಒಂದು ಕವನವನ್ನ ಶ್ರೀ ಈಶ್ವರಪ್ಪ ಬಿಜಲಿ ಅವರು ಬರೆದಿರ್ತಕ್ಕಂಥದ್ದು. ಓಕೆನಾ? ಈ ಒಂದು ಕವನ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank you for watching.